ಕಾರವಾರದ ಕೊಡಾರ್ ಬಳಿ ಹದಿನಾಲ್ಕರಿಂದ ಹದಿನೈದು ಮೀಟರ್ ಆಳ ಸಮುದ್ರದಲ್ಲಿ ಮೀನುಗಾರಿಕೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ನೌಕಾನೆಲೆಯ ಸಿಬ್ಬಂದಿಗಳು ತಮ್ಮ ಬೋಟ್ ಏರಿ ಬಂದು ಏಕಾಏಕಿ ಹಲ್ಲೆ ಮಾಡಿದ್ದಾರೆ ಎಂದು ಮುದುಗಾ ಮೂಲದ ಮೀನುಗಾರರು ಆರೋಪಿಸಿದ್ದಾರೆ. ಹಲ್ಲೆಗೆ ಒಳಗಾದ ಮೀನುಗಾರರು ಭಾನುವಾರ ಸಂಜೆ ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗಿದ್ದು, ಈ ಕುರಿತು ಮಾಹಿತಿ ನೀಡಿದ ಮುದುಗಾದ ಮೀನುಗಾರ ಜೈವಂತ್ ನಾರಾಯಣ್ ಹರಿಕಂತ್ರ, ಭಾನುವಾರ ವೈಶಾಲಿ ಹೆಸರಿನ ಟ್ರಾಲ್ ಬೋಟ್ನಲ್ಲಿ ಮೀನುಗಾರಿಕೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ನೌಕಾಸೇನೆ ಸಿಬ್ಬಂದಿಗಳು ನಮ್ಮ ಬೋಟ್ ಏರಿ ಬಂದು ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ಮುಖ, ತಲೆ, ಹೊಟ್ಟೆ ಮೇಲೆಲ್ಲ ಕೈಯಿಂದ ಹೊಡೆದಿದ್ದಾರೆ. ಏಕೆ ಹೊಡೆಯುತ್ತೀರಿ ಎಂದು ಪ್ರಶ್ನಿಸಿದರೆ ಮತ್ತೆ ಹೊಡೆದಿದ್ದಾರೆ. ನಾವು ಅತ್ತರೂ ಬಿಟ್ಟಿಲ್ಲ ಎಂದು ವಿವರಿಸಿದ್ದಾರೆ.
ಘಟನೆ ನಾವು ಬಂದದ್ದು ಓವರ್ಟೇಕ್ ಮಾಡೋದು, ಬೋಟೆ ಮೇಲೆ ಬಂದದ್ದು, ಹೊಡೆದು ಹೊಡೆದೇ ಬಿಟ್ಟದ್ದು. ಬೋಟಿಗೆ ಹತ್ಕೊಂಡೆ ಹೊಡೆದ್ರು, ಕೆನ್ನೆ ಮೇಲೆ ಹೊಡೆದು ಫಸ್ಟ್ ತಲೆ ಮೇಲೆ ಹೊಡೆದ್ರು, ಪಂಚ್ ಬಾಡಿಲಿ ಹೊಡೆದ್ರು, ಮತ್ತು ಹೊಟ್ಟೆ ಮೇಲೆ ಇಲ್ಲಿ ಸೊಂಟ ಮೇಲೆಲ್ಲ ಹೊಡೆದ್ರು, ವಾಟರ್ ರೋಡಲ್ಲೆಲ್ಲ. ಓವರ್ಟೇಕ್ ಏನು ಹೇಳಿದ್ರು ಇಲ್ಲ, ಕೈ ಮುಗಿದು ಹೇಳಿದ್ರು ಕೇಳಲಿಲ್ಲ ಸರ್. ಅದು ಕೈ ಮುಗಿತೀರ ಮುಗಿತು ತೀಡಿ ಎಲ್ಲ ಬಿಟ್ಟು. ಆದರೂ ಕ ಬೋಟ್ ಕಲ್ಲಲ್ಲಿ ಬರ್ತದೆ, ಸ್ವಲ್ಪ ಹೋಗಿ ಎಷ್ಟು ಏಳು ಎಂಟು ಹದಿನೈದು ಮೀಟ್ರಲ್ಲಿ ಬ ಇಡ್ತಾರೆ. ಅಲ್ಲಿ ಬಾಯ್ ಹಾಕಿದ್ರೆ ಅಡ್ಡಿಲ್ಲ ಸರ್, ಅಲ್ಲಿ ಬಾಯ್ ಹಾಕಿದ್ರೆ ಅದಕ್ಕಿಂತ ಹೆರ್ಗಿದೆ. ಮತ್ತೆ ಎಲ್ಲಿ ಹೋಗ್ಬೇಕಾಯ್ತು ನಾವು? ಹೆಂಡತಿ ಮಕ್ಕಳು ಸಾಕೋದು ತಿನ್ಬೋದು, ಮಕ್ಕಳಿಗೆ ತಿನ್ಬೋದಿಲ್ಲ, ಬೇಡ ಏನು ಬೇಡ ಸರ್. ನಾವು ಅದು ಬೆಳಿಗ್ಗೆ ಒಂಬತ್ತುವರೆಗೆ ಒಂಬತ್ತುವರೆಗೆ ಬಲಿನೇ ಹಿಡಲಿಲ್ಲ ಸರ್.
ಇದು ಎಷ್ಟೊತ್ತಿಗೆ ಆಯಿತು ಘಟನೆ?
ಬಲೆ ಹಿಡ್ಕೊಂಡು ಸ್ವಲ್ಪ ಯಾವಾಗ ಇನ್ನು ಬೋಟ್ ಮೇಲೆ ಹತ್ತದು ಬಂದದು ಹೊಡೆದೇ ಬಿಟ್ಟದ್ದು ಸರ್, ತಡ ಮಾಡಲಿಲ್ಲ ಸರ್. ಆ ಥರ ಹೊಡಿತಾರೆ ಅದು.
ಎಷ್ಟು ಜನರಿಗೆ ಹೊಡೆದಿದ್ದಾರೆ?
ಏಳು ಇಬ್ಬರಿಗೆ ಹೊಡೆದದ್ದು, ಮತ್ತೊಬ್ರಿಗೆ ಶರ್ಟ್ ಹಿಡ್ಕೊಂಡು ಸೆಳೆದು ಹೋದಿದ್ರು ಮತ್ತೊಬ್ಬನಿಗೆ. ಪಾಪ ಮೂರೇ ಜನ ಹೋಗಿದ್ರು ಬೋಟಿಗೆ.
ಯಾಕೆ ಹೊಡೆದ್ರಂತಾರೆ?
ಯಾಕೆ ಹೇಳಿದ್ರು ಏನು ಉತ್ತರ ಹೇಳಿದ್ರು ಮತ್ತು ಮತ್ತೆ ಹೊಡಿತಾರೆ ಉತ್ತರ ಏನು ಏನು ದೌ ಮನೆ ಸ್ವಲ್ಪ ಹೊರಗೆ.
ಎಲ್ಲಿ?
ವೈಶಾಲಿ ಬೋಟ್ನಲ್ಲಿ ಜೈವಂತ ನಾರಾಯಣ್ ಹರಿಕಂತ್ರ ಜೊತೆಯಲ್ಲಿ ಬುಧವಂತ ದುರ್ಗೇಕರ್, ತಾಕು ತಿಕ್ಕು ಹರಿಕಂತ್ರ ಈ ಮೂವರು ಮಾತ್ರ ಇದ್ದರು ಎಂದು ಜೈವಂತ್ ತಿಳಿಸಿದ್ದಾರೆ. ಗ್ರಾಮೀಣ ಠಾಣೆಯ ಪೊಲೀಸರು ಜಿಲ್ಲಾಸ್ಪತ್ರೆಗೆ ಆಗಮಿಸಿ ಮೀನುಗಾರರಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆದರೆ ಗ್ರಾಮೀಣ ಠಾಣೆಯಲ್ಲಿ ವಿಚಾರಿಸಿದ್ರೆ ಇನ್ನೂ ಈ ಕುರಿತು ಯಾವುದೇ ಪ್ರಕರಣ ದಾಖಲಾಗಿಲ್ಲ ಎಂದು ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಅವರು ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಹಲ್ಲೆಗೆ ಒಳಗಾದ ಮೀನುಗಾರರಿಗೆ ಸಾಂತ್ವನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜು ತಾಂಡೇಲ್, ಮೀನುಗಾರರ ಮೇಲೆ ಹಲ್ಲೆ ನಡೆದಿರುವ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಿದ್ದೇನೆ. ನಿಮ್ಮ ನೇತೃತ್ವದಲ್ಲಿ ಸಭೆ ನಡೆಸಿ ಮೀನುಗಾರರಿಗೆ ಆಗುತ್ತಿರುವ ಸಮಸ್ಯೆ ಬಗೆಹರಿಸಿಕೊಡಬೇಕು ಎಂದು ಮನವಿ ಮಾಡಿದ್ದೇನೆ ಎಂದು ತಿಳಿಸಿದ್ದಾರೆ. ಮುದುಗಾ ನಿವಾಸಿಗಳಾದ ಮೂವರು ಮೀನುಗಾರರ ಮೇಲೆ ಹಲ್ಲೆ ಮಾಡಲಾಗಿದೆ. ಇತ್ತೀಚೆಗೆ ಇದೇ ರೀತಿ ಮೀನುಗಾರರನ್ನ ಹಿಡಿದು ಎರಡ್ನೂರೈವತ್ತು ಬಸ್ಕಿ ಹೊಡೆಸಿದ್ದರು. ಮೀನುಗಾರರು ಸೀಬರ್ಡ್ ಯೋಜನೆಗಾಗಿ ಮನೆ ಹಾಗೂ ಕಡಲತೀರಗಳನ್ನ ಕಳೆದುಕೊಂಡಿದ್ದೇವೆ. ನಮ್ಮ ಒಂದು ಕಣ್ಣೀರ ಹನಿ ಕೆಳಗೆ ಬೀಳದಂತೆ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದ್ದರು. ಆದರೆ ಈಗ ಮೀನುಗಾರಿಕೆ ಸಂದರ್ಭದಲ್ಲಿ ನೌಕಾಸೇನೆ ಸಿಬ್ಬಂದಿ ಹಲ್ಲೆ ಮಾಡಿದ್ದಾರೆ. ನೌಕಾನೆಲೆ ಪ್ರದೇಶದಲ್ಲಿ ನಾವು ಮೀನುಗಾರಿಕೆ ಮಾಡುವುದಿಲ್ಲ. ಈ ಪ್ರದೇಶ ಗುರುತಿಸಲು ಅನುಕೂಲವಾಗುವಂತೆ ನೌಕಾಸೇನೆಯವರು ಸಮುದ್ರದಲ್ಲಿ ಬೂಯಿಗಳನ್ನು ಅಳವಡಿಸಿ ಗಡಿಯನ್ನ ಗುರುತಿಸಲಿ. ಗಡಿ ಗುರುತಿಸಿದ್ರೆ ನಾವು ಅಲ್ಲಿ ಹೋಗಲ್ಲ. ನಾಳೆ ಸಾಗರಮಾಲಾ ಬಂದರು ಯೋಜನೆ ಬಂದರೂ ಇದೇ ಗತಿ ಆಗಲಿದೆ ಎಂದು ರಾಜು ತಾಂಡೇಲ್ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಚಂಡಿಯ ಹಾಡಿ ಹತ್ರ ಫಿಶಿಂಗ್ ಹೋದಾಗ ಬೋಟಿಯಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ಘಟನೆ ನಡೆದಿದೆ. ಪ್ರತಿನಿತ್ಯ ಅವರು ಮೀನುಗಾರಿಕೆ ತಮ್ಮ ಬೋಟನ್ನು ತಗೊಂಡು ಹೋಗಿ ಮೀನುಗಾರಿಕೆ ಮಾಡಿ ಪುನಃ ಆ ಮುದ್ಗಾ ಬಂದರಲ್ಲಿ ಅಲ್ಲಿ ಇರುವ ಪರಿಸ್ಥಿತಿ ಉಂಟು. ಈಗ ನಾವು ಮೀನುಗಾರರಾಗಿ ಸೀಬರ್ಡ್ ಯೋಜನೆಗೆ ಆ ಮನೆ ಮಠ ಮತ್ತು ಬೀಚನ್ನು ಕಳೆದುಕೊಂಡಿದ್ದೇವೆ. ನಮ್ಮ ಮೀನುಗಾರಿಕೆ ಒಂದು ಕಣ್ಣೀರು ನೆಲಕ್ಕೆ ಬೀಳದಂಥ ಪರಿಸ್ಥಿತಿಯಲ್ಲಿ, ಆ ಪರಿಸ್ಥಿತಿಯಲ್ಲಿ ನಿಮಗೆ ಹಿಡ್ಕೊಂತೆ ಅಂತ ಹೇಳಿದರು. ಮತ್ತು ಈಗ ಮೀನುಗಾರಿಕೆಯು ಲೈ ನಮ್ಮ ಹಾಡಿ ಹೊರಗೆ ಹದಿನೈದು ಮಾರಲ್ಲಿ ಫಿಶಿಂಗ್ ಮಾಡುವಾಗ ಏಕಾಏಕಿ ಬಂದು ಈ ನೇವಲ್ ಬೀಚ್ ನೇವಲರು ಬಂದು ಬಡಿದು ಪ್ರತಿ ಮೊನ್ನೆ ಒಂದು ನಾಲ್ಕು ನಾಲ್ಕು ದಿವಸ ಘಟನೆ ಬೋಟನ್ನು ಹಿಡಿದು ಅವರನ್ನು ಬಕ್ಷಿ ಹೊಡಿಸಿದ್ದಾರೆ. ಬಕ್ಷಿ ಹೊಡಿಸಿ ಆ ಎರಡ್ನೂರೈವತ್ತು ಎರಡ್ನೂರೈವತ್ತು ಬಕ್ಷಿ ಹೊಡಿಸಿ ಅವರು ಕಳಿಸಿದ್ದಾರೆ. ಈಗ ಇವರಿಗನ್ನು ಹೊಟ್ಟೆ ಮೇಲೆ ಬೆನ್ನು ಮೇಲೆ ಅವರು ಹೊಟ್ಟೆ ಮೇಲೆ ಹೊಡೆದು ಅವರು ಜೀವನ ಸಿಗುವುದೇ ಆಗಿ ಮೀನುಗಾರಿಕೆ ಇರುವಂಥ ಬೋಟಿಗಳಿಂದ ಅಲ್ಲಿ ಫಿಶಿಂಗ್ ಮಾಡ್ಲಿಕ್ಕೆ ಕೊಡುವುದಿಲ್ಲ, ಹೊರಗೆ ಅವರು ಏರಿಯಾದಲ್ಲಿಲ್ಲ. ಈ ನೇವಲ್ ಬೀಚಲ್ಲಿ ನಾವು ಕೊಡೋದು ಬೇಡ ಅಂತೆ, ಅದು ನೀವು ಒಂದು ಬಾಯಿ ಫಿಕ್ಸ್ ಮಾಡಿ.
ಇದೇ ಪ್ರಪ್ರಥಮ ಬಾರಿಗೆ ಶಿರಸಿಯ ಸಹಸ್ರಲಿಂಗದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ಬೆಳಿಗ್ಗೆ ಹತ್ತು ಗಂಟೆಯಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಕನ್ನಡ ಕೋಗಿಲೆ ಮತ್ತು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಲಾವಿದರುಗಳಿಂದ ರಸಮಂಜರಿ ಹಾಗೂ ಹಾಸ್ಯದ ಹೊನಲು ವಿಶೇಷ ಕಾರ್ಯಕ್ರಮ. ಇಷ್ಟೇ ಅಲ್ಲದೆ ಭರ್ಪೂರ್ ಮನರಂಜನೆ.
ಇತಿಹಾಸದಲ್ಲೇ ಮೊದಲ ಬಾರಿಗೆ ಸಹಸ್ರಲಿಂಗದಲ್ಲಿ ಶಿವಲಹರಿ ಎನ್ನುವಂತಹ ಅದ್ಭುತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು, ಮಿಮಿಕ್ರಿ ಗೋಪಿ ಸರ್ ಸಹ ಬರ್ತಾ ಇದ್ದಾರೆ.
ಇದೇ ಮಾರ್ಚ್ ಫಸ್ಟ್ ಮಹಾಶಿವರಾತ್ರಿಯ ಪ್ರಯುಕ್ತ ಒಂದು ಶಿರಸಿಯ ಸಹಸ್ರಲಿಂಗ ಶಿವಲಹರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸರ್ವರಿಗೂ ಸ್ವಾಗತ ಕೋರುವವರು ರಾಘು ನಾಯ್ಕ್ ಅಧ್ಯಕ್ಷರು ಹಾಗೂ ಸದಸ್ಯರು, ಸಮಸ್ತ ಊರ ನಾಗರಿಕರು, ಬೈರುಂಬೆ ಗ್ರಾಮ ಪಂಚಾಯತ್, ಶಿರಸಿ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ ಐದು ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.